Rashtra Kranti ನ್ಯೂಸ್ಗೆ ಸ್ವಾಗತ. ರೈತರ ಪರ ನಿಂತ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ ಹೊಲಕ್ಕೆ ಶೀಘ್ರವೇ ದಾರಿ ಮಾಡಿಕೊಡಲು ಆದೇಶ. ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿ ಇಲ್ಲದೆ ಸುಮಾರು ಇಪ್ಪತ್ತು ವರ್ಷ ಸಾಕಷ್ಟು ಕಷ್ಟಪಟ್ಟಿರ್ತಾರೆ. ಜಮೀನು ಹತ್ತಿರವೇ ಇರುತ್ತೆ, ಆದರೆ ಎತ್ತಿನ ಬಂಡೆ, ಟ್ರ್ಯಾಕ್ಟರ್ಗಳು ಹೋಗುವ ದಾರಿ ಇಲ್ಲದೆ ಬಹಳಷ್ಟು ತೊಂದರೆ ಅನುಭವಿಸಿದ್ದಾರೆ. ಅದಲ್ಲದೆ ಕೆಲವರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿಯೇ ಇಲ್ಲ. ಅಕ್ಕಪಕ್ಕದ ಜಮೀನುಗಳಿಗೆ ದಾರಿ ಮಾಡಿಕೊಡದೆ ತೊಂದರೆ ಕೊಟ್ಟಿರ್ತಾರೆ. ರೈತರು ತಮ್ಮ ಕೃಷಿ ಪರಿಕರಗಳನ್ನ ಜಮೀನಿಗೆ ಒಯ್ಯಬೇಕು, ಆದರೆ ಸರಿಯಾದ ದಾರಿ ಇಲ್ಲದಿದ್ರೆ ಸಾಧ್ಯವೇ ಇಲ್ಲ. ಅಕ್ಕಪಕ್ಕದ ರೈತರನ್ನ ದಾರಿ ಕೇಳಿದ್ರೆ ಅವರು ಕೂಡ ನಿರಾಕರಿಸಿ ತೊಂದರೆ ಕೊಡಲು ಪ್ರಯತ್ನಿಸ್ತಾರೆ. ಇಂತಹ ಸಮಯದಲ್ಲಿ ಸಾರ್ವಜನಿಕರು ತಹಸೀಲ್ದಾರ್ ಕಡೆ ಹೋದ್ರೂ ಕೂಡ ಇದರ ಬಗ್ಗೆ ಸವದತ್ತಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರು ಗಮನಕ್ಕೆ ತೆಗೆದುಕೊಂಡು ಸ್ಥಳಕ್ಕೆ ಭೇಟಿ ಕೊಟ್ಟು ಕೃಷಿ ಭೂಮಿಗೆ ದಾರಿ ಮಾಡಿಕೊಡಲು ಆದೇಶಿಸಿರುತ್ತಾರೆ.
ಇದು ಏನು ಸರ, ಇದು ಎಲ್ಲ ಗೈರಾನ್ ಸರ್. ಇದು ಇವರು ಇವ್ರ ಹೆಸರ್ಲೆ ಡೈರಿ ಆಗೈತೆ ಅಂತಾರೆ ಸರ್ ಇವ್ರು.
ಹಾಂ ಹಾಂ
ಆಮೇಲೆ ಅವ್ರ ಹೆಸರ್ಲೆ ಇನ್ನೂ ಡೈರಿ ಆಗೈತೆ ಸರ್ ಅಷ್ಟೇ ರೀ.
ಹಾಂ
ಉತ್ತಾರ ಇಲ್ಲ ಸರ್ ಅವ್ರದ್ದು. ಆಮ್ಯಾಗ ಹಾಂ ಹಾಂ ಅದಕ್ಕೆ ಈಗ ಕೆಲವೊಂದು ರೈತರು ಸರ, ಅಲ್ಲೊಂದು ದಾರಿ ಐತೆ ಸರ್ ಮುಂದೆ, ಆ ದಾರ್ಯಾಗ ಹಾದಾಡ್ತಾರೆ ಸರ್.
ಅವ್ರ ಮೀಡಿಯಾದವ್ರು ರಾಮದುರ್ಗ. ಹಾಂ ಹಾಂ
ಅದು ವಹಿವಾಟು ದಾರಿ ಸರ್. ಅಂದ್ರೆ ಅವ್ರವ್ರದ್ದು ಜಮೀನ್ದೊಳಗೆ ರೀ ಅವರಲ್ಲಿ ಹಾಯ್ತಾರೆ ಸರ್.
ಹಾಂ ಹಾಂ ಹಾಂ
ಒಮ್ಮೆ ಯಾವಾಗೂ ಈಗ ಇವರ ಹೇಳಿರಿ ಸರ್, ಒಮ್ಮೆ ತಹಶೀಲ್ದಾರ್ ಇದ್ದಾಗ ಸರ, ಇಲ್ಲಿ ಇಲ್ಲಿ ಏನೋ ಒಂದು ದಾರಿ ಮಾಡಿದ್ರಂತ ಸರ್ ಮೊದಲು.
ಐದು ಮಂದಿ ಬಂದು ಹೋಗ್ಯಾರ ನೋಡಿ ಸರ್ ತಹಸೀಲ್ದಾರ್ ಸಾಹೇಬ್. ಅಂದ್ರೆ ಅವ್ರು ದಾರಿ ಮಾಡಿ ದಾರಿ
ಒಬ್ರು ಮಾತಾಡತ್ತಂತ
ಒಂದು ದಾರಿ
ಮಾಡಿ ಅಂತೇಳಿ ಬರಾರ ಸರ.
ತಡಿ ಒಂದಿಟ್ಟು.
ಮತ್ತು ನಮ್ದು ನಕಾಸಿಗಿದ್ರೆ ನಮ್ದೇನು ತಕರಾರು ಬರೋದಿಲ್ಲ ಸರ.
ಶಾರದಾ ಮೇಡಮ್ ಅವ್ರು ಇದ್ದಾಗ.
ಮತ್ತು ಏನಿದ್ರೆ ಸಾಹೇಬರು ಹಂಗೆ ಐದು ಮಂದಿ ಬಂದು ಹೋದ್ರು ಸರ.
ನಿಮ್ದು ಯಾವ್ದು ರೀ ಜಮೀನು?
ಇದೆ ಸರ್ ಜಮೀನು ರೀ.
ನಿಮ್ದು ಉತ್ತಾರ ಮತ್ತು ಮ್ಯಾಪ್ ಸ್ಕೆಚ್ ಕೊಡ್ರಿ.
ಅವು ಉತ್ತಾರ ಏನು ಇಲ್ಲ ರೀ.
ಉತ್ತಾರ ಕೊಡ್ರಿ, ನಿಮ್ಮ ಹೆಸರ್ಲಿ ಇರೋ ಉತ್ತಾರ ಕೊಡ್ರಿ.
ನಮ್ಮ ಬಾಬಾ ಸರ್
ಉತ್ತಾರ ಕೊಡ್ರಿ, ಇಲ್ಲ ನಿಮ್ಮ ಅಪ್ಪರ ಹೆಸರ ಇರ್ಲಿ ನಡಿತೈತಿ. ಉತ್ತಾರ ಉತ್ತಾರ ಕೊಡ್ರಿ.
ಉತ್ತಾರ ಸರ್, ಇನ್ನೂ ಉತ್ತಾರ ಉತ್ತಾರ ಇನ್ನೂ ಮಾಡಿಸಿಲ್ಲ ಸರ್.
ಉತ್ತಾರ ಬೇಕಲ್ಲ ಮತ್ತೆ ಉತ್ತಾರ ಹೌದು. ಮತ್ತೆ ಮತ್ತೆ ನೀವು ಅಲ್ರಿ,
ಊಟದಕ್ಕೆ ಮಾಡಕತ್ತೀರಿ ಸರ.
ಪಣ್ಣ ಸರ್.
ಸಾರ್ವಜನಿಕರಿಗೆ ಸರ್ಕಾರದಿಂದ ಮಂಜೂರಾದ ಜಮೀನ್ ನಿಮಗಿದೆ.
ಹ್ಞೂ ಸರ್.
ಮತ್ತೆ ಸಾರ್ವಜನಿಕರಿಗೆ ಒಂದ್ ಚಕಡಿ ಹೋಗಿ ಒಂದ್ ಟ್ರ್ಯಾಕ್ಟರ್ ಹೋಗಕ್ ದಾರಿ ಕೊಡುದಿಲ್ಲ ಅಂದ್ರೆ ಹೆಂಗ್ ನೀವು? ಹಾ, ಮತ್ತ್ ಸಾರ್ವಜನಿಕರಿಗೆ ದಾರಿ ಕೊಡ್ಬೇಕಲ್ಲ ನೀವು.
ಅಲ್ಲಿ ದಾರಿ ಹೆಂಗೆ ಕೊಡು ಸರ್?
ಮ್ಯಾಪ್ನ್ಯಾಗ ದಾರಿ ಇಲ್ಲ ಅಂದ್ರೆ ಇದು ಹಂಗಾರ ನಿಂದು ಜ ಜಮೀನ್ ಅಲ್ಲ ಅಂತ ಹೇಳ್ತಾನ, ಅದಕ್ಕೇನು ಉತ್ತರ ಕೊಡ್ತೀಯ ಹಂಗಾರ ನೀನು? ಈಗ ನೀನು ಉತ್ತಾರ ಮಾಡ್ಕೊಂಬಪ್ಪ, ಅವಾಗ ಸಾಗುವಳಿ ಮಾಡ, ಅಲ್ಲಿ ಮಟ್ಟ ನಾವು ಸರ್ಕಾರ ಕಬ್ಜಾ ತಗೋತೀವಿ ಹಂಗಾರ.
ಅಲ್ಲ ಸರ್,
ಇದನ್ನ ನಾವು ಸರ್ಕಾರ ಕಬ್ಜಾ ತಗೋತೀವಿ, ಉತ್ತಾರ ಮಾಡಿಸ್ಕೊಂಬ, ಆಮೇಲೆ ನಿನ್ ಜಮೀನ್ ಬಿಡಿಸ್ಕೊ ಹಂಗಾರ.
ಮಾಡ್ಕೊಂಬರ್ತೇವೆ ಸರ್.
ಸಹಕಾರ ಒಂದು ಸಹಕಾರದಿಂದ ಅಟ್ರು ಆಜು ಬಾಜು ಇರ್ತೀರಿ. ನಿಮ್ಮ ಊರನ ಏನ್ ನಮಗ್ ಕೊಡ್ತೀರ ನೀವು? ನಾವ್ ಇವತ್ತು ಇರ್ತೀವಿ, ಬೇರೆ ಕಡೆ ಹೋಗ್ತೀವಿ ನಾಳೆ.
ಸರ ಖರೆ ರೀ,
ಊರನವ್ರು ನೀವು, ಅಟ್ರು ಇರೋರು ನೀವು.
ಹಾಂ, ಇಲ್ಲ ಇಲ್ಲ
ಖರೆ ಸರ.
ಏನ್ ಒಂದ್ ರೈತರಿಗೆ
ವಾರ್ಡ್ನಾಗ ತಹಶೀಲ್ದಾರ್
ಒಂದ್ ಅಲ್ರಿ ಸರ್, ಸರ
ಆಜು ಬಾಜು
ಸಾಹೇಬ್ರು ಬಂದಾರ.
ಒಂದ್ ಅರಿಗ್ ಅರಿಗೆಚ್ಚಿ ಮಾಡಿದ್ರ ಅದೊಂದು ರೀತಿ ರೀ ಸರ್.
ಒಂದ ಹೊಂದಾಣಿಕೆ ಮಾಡ್ಕೋಬೇಕ. ಹಂಗಲ್ರಿ, ನಾವ್ ಹೇಳುದೇನ, ನಿಮಗೂ ತೊಂದ್ರೆ ಆಗ್ಬಾರ್ದ,
ಯಾರಿಗ್ ತಕರಾರು ಮಾಡ್ಯಾರ ನಾವು ಸರ?
ಸರ್ ಯಾರಿಗೆ ನಮಗೂ ತೊಂದರೆ ಆಗ್ಬಾರ್ದು.
ನಿಮಗೂ ತೊಂದ್ರೆ ಬೇಡ, ಪಾಪ ನಿಮಗೂ ಇದಾಗ್ಲಿ,
ಹ್ಞೂ ಸರ್,
ಸಾಹೇಬ್ರ,
ರೈತರಿಗೆ ಯಾರಿಗೂ ತೊಂದ್ರೆ ಬೇಡ.
ಹಾಂ ಹಾಂ
ನಿಮ್ಗೇನಪ್ಪಾ ನಿಮ್ ಲಾಸ್ ಮಾಡಿ ನಿಮ್ ಬೆಳಿ ಹಾನಿ ಮಾಡಿ ನಿಮಗ್ ತೊಂದ್ರೆ ಮಾಡಿ ನಾವ್ ಮಾಡ್ರ ಅಂತ ಹೇಳಕತ್ತಿಲ್ಲ.
ಹಾಂ ಸರ್.
ಒಂದು ಮಾನವೀಯತೆ ಮೇಲೆ ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗಕ್ ಒಂದು ಮಾಡ್ರಿ.
ಸಾಹೇಬ್ರ ಸಾಹೇಬ್ರ ಯಾರಿಗೆ ತೊಂದ್ರೆ ಕೊಟ್ಟೇವ್ರ ನಾವು?
ಸರ್ ನಾವು ಅದು ಯಾರಿಗೂ ತೊಂದರೆ ಮಾಡಿಲ್ಲ ಸರ್.
ತೊಂದ್ರೆ ಕೊಟ್ಟ ನಾವು ಬೇಕಲ್ಲ.
ನಾವು
ಸುಮಾರು ರೈತರು ಹೋಗಕ್ಕೆ ನೀವು ದಾರಿನ ಬಂದ್ ಮಾಡಿರ್ತಲ್ಲ.
ಯಾರು ಸರ ಒತ್ತ ಈಗ ನಟ್ ನಡು ಹಾಸಿರಿ ಹಾಕ ಸರ, ಒತ್ತ ಡಾರಿಗೆ ಹಚ್ಚಿ ಹಾಸಿರಿ ಅನ್ನೋ
ಅವ್ರು ಯಾರು ಬಂದಾರ?
ನಟ್ ನಡು ಹಾಸಕ್ ನಾವು ಒಪ್ಪುದಿಲ್ಲ, ನಾವು
ಈಗ ಹಾ ಇತ್ತು ಸರ,
ಇಲ್ಲ ಬಿಡುವಪ್ಪ.
ಒಪ್ಪುದಿಲ್ಲ ಅದಕ್ಕ. ಅಲ್ಲ ಯಜಮಾನ ಕೇಳಿಲ್ಲ, ರೈತಂದ ಹಾಳು ಮಾಡಿ ರೈತನ ಬೆಳೆ ಹಾಳು ಮಾಡಿ ನಿನಗ ಇದು ಅನ್ಯಾಯ ಮಾಡಿ ಮಾಡಕ್ ನಾವು ಒಪ್ಪೋದಿಲ್ಲ ಅದನ್ನ.
ಇದ್ರಾಗ ಇದ್ರಾಗ ಇತ್ತು ಸರ. ಹ್ಞೂ ಸರ್.
ಹ್ಮ್
ಸರ, ಅದನ್ನ ಫೋಟೋ ಹೊಡ್ಕೊಂಡಿದ್ವಿ ಸರ, ನಿಮ್ಗೆ
ನಾವು ಅದಕ್ಕೆ ಒಪ್ಪೋದಿಲ್ಲ.
ಬರೋಬರಿ
ಯಾಕ ಪಾಪ ರೈತರಿಗೆ
ತೋರ್ತಿದ್ವಿ ಸರ್, ಅದ್ರ ಎಲ್ಲಿ ಹಾಸ್ಯಾರ ಅನ್ನೋದು.
ಅದು ಒಪ್ತಾನೆ.
ನೀವು ಸಾಗುವಳಿ ಮಾಡ್ತೀರಿ, ನೀವು ಇದು ಮಾಡಿ, ನಾವು ಅದಕ್ಕೆ ಒಪ್ಪೋದಿಲ್ಲ.
ಹೌದು, ಬರೋಬರಿ. ಯಾರ
ಒಂದು ದಂಡಿ ಹಿಡ್ದ ಒಂದ್ ಕಡೆ ಒಂದ್ ನಾಲ್ಕು ಮಂದಿಗೆ ಯೋಗ್ಯ ಆಗುವಂಗ ಒಂದ್ ಕಡೆ ಇದನ್ನ ಮಾಡ್ಬೇಕು.
ಏ ಸಾಹೇಬ್ರ, ನಾವು ಯಾರಿಗೆ ತೊಂದರೆ ಕೊಟ್ಟೇವಿ ಹೇಳ್ರಿ.
ಈಗ ಎಲ್ಲಿ ದಾರಿ ಮೊದ್ಲಿನ ದಾರಿ
ಅಲ್ಲಿಂದ ನಕಾಶೆ ತೆಗೀರಿ ಸರ್.
ಇದ್ರಾಗ ಇಲ್ಲ ಸರ್.
ಈ ನಕ್ಷೆ ಒಳಗೆ
ಅಲ್ಲ
ನಾವು ತೊಂದರೆ ಕೊಟ್ಟದ್ದು
ಅಪ್ಸತ್ ಒಳಗೆ ತೆಗೀರಿ ಸರ್, ಅಪ್ಸತ್ ಒಳಗೆ.
ಅಲ್ರಿ, ನಿಮ್ದು ಏನ್ ರೈಟ್ಸ್ ಇಲ್ಲ, ಏನ್ ನಕಾಶೆ ತೋರಿಸ್ತೀರಿ ನೀವು?
ಹೇಳ್ರಿ, ಅದಕ್ಕೆ ನಾವು ಒಪ್ತೇವೆ.
ನಿಮ್ಮ ರೈಟ್ಸ್ ಏನದಾವ ಹೇಳ್ರಿ.
ಈಗ ನಿಮ್ಮದು ಈಗ ಇಲ್ಲೇ ಇಲ್ಲೇ ಅಂತಿಲ್ಲ.
ನಿಮ್ಗೆ ಉತ್ತಾರ ಇಲ್ಲ, ನಿಮ್ದು ಏನಿಲ್ಲ. ಆಮೇಲೆ ನಿಮ್ ಮಂಜೂರ್ ಆಗೈತೆ, ನಿಮ್ದು ಎಲ್ಲಿ ಮಂಜೂರ್ ಆಗೈತೆ ಅಂತ ಮ್ಯಾಪ್ ಕೊಟ್ರೆ ನಿಮ್ಗ ನಾಳೆ ನಿಮ್ಗೆ ಆದ್ಮೇಲೆ ನಾವು ತೋರಿಸ್ತೀಪ, ನಿಮ್ದು ಅಲ್ಲಿ ಮಂಜೂರ್ ಆಗೈತೆ ಹೋಗಂತ ಹೋಗಿ ನೀನ. ಹಾ, ಮತ್ತ ಮತ್ ನಿಮ್ದು ಏನು ರೈಟ್ಸ ಬಂದಿಲ್ಲ ಇನ್ನೂ ಇದಕ್ಕ. ಈಗ ಎಷ್ಟು ನೀವು ಜಿಗದಾಡ್ತೀರಿ? ನಾಲ್ಕು ಮಂದಿ ರೈತರಿಗೆ ಅನುಕೂಲ ಮಾಡ್ಬೇಕಲ್ಲ.
ಜಿಗದಾಡಿಲ್ರಿ ಸರ. ಸರ, ನಾವು ಜಿಗದಾಡಿಲ್ರಿ ಸರ್.
ಹಂಗಲ್ಲ, ನಾಲ್ಕು ಮಂದಿ ನೀನೇ ಹೇಳಿದೀಗ, ಏ ನಾವು ಕೊಡುದಿಲ್ಲ, ಐದ್ ಮಂದಿ ತಹಸೀಲ್ದಾರ್ ಆಗ್ಯಾರು ಬೇಕಾದಾಗ್ಲಿ ಅಂತಂದ್ರಲ್ಲ, ಈಗ ಬರಲ್ಲೇನ?
ಒತ್ತ ಹಂಗಲ್ರಿ ಸರ್, ಒತ್ತ ಡಾರಿಗೆ ಆರೋಗ್ಯ ನಾವು ಮಾತಾಡಿಲ್ರಿ ಸರ.
ಮತ್ ಹೆಂಗ್ ಮಾತಾಡ್ತೀರಿ ನೀವು? ಹೆಂಗ್ ಮಾತಾಡ್ತೀರಿ ನೀವು? ಆಯ್ತ್ರಿ ಸರ್, ಏನೈತಿ ಕುಂತ್ ಮಾತಾಡೋಣ ಬಗೆಹರ್ಸೋಣ ಅಂತ ಒಂದ್ ಮಾತು ಬರೋಲ್ಲ ನಿಮ್
ಸಾಹೇಬ್ರ,
ಆಯ್ತು ಸರ. ಈಗ ನೀವು ನಾವೇಂತ ಸರ?
ಬಾಯಾಗ. ಸಾರ್ವಜನಿಕರಿಗೆ ನಾವು ಕೇಳುದೇನ, ನಮ್ ಸಲ ಕೇಳಾಕತ್ತಿಲ್ಲ.
ಹಾಂ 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 ಕರೆಕ್ಟ್.
ನಿಮ್ ಊರನವ್ರ, ನೀವು ಇದೇ ಊರನವ್ರ,
ನಾವು ಯಾರು
ಹಾಂ, ಕರೆಕ್ಟ್.
ನಾವೇ ನಮ್ ಸಲ ಕೇಳಾಕತ್ತಿಲ್ಲ.
ಹಾಂ,
ಸಾರ್ವಜನಿಕರು ನೀವು ಊರನವ್ರಿಗೆ ನಿಮಗ್ ಇದಾಗ ಕೇಳಾಕತ್ತೀವಿ ನಾವು. ನಾವೇ ನಮಗ್ ಕೊಡ್ರಿ, ನಮಗ್ ಇದನ್ ಮಾಡ್ರಿ ಅಂತ ಕೇಳಾಕತ್ತಿಲ್ಲ ನಾವು.
ಆಯ್ತು.
ಈಗ ನಾಳೆ ಇಲ್ಲಿ ಊರಿಗೆ ಏನೋ ನಾವು ಇಲ್ಲೊಂದ್ ಏನೋ ಒಂದ್ ಒಂದು ಶಾಲೆಗೆ ಜಾಗ ಕೊಡ್ತೀವಿ ಇಲ್ಲಿ, ಅಥವಾ ಏನೋ ಒಂದು ಆಟದ ಮೈದಾನ ಮಾಡ್ತೀವಿ, ಅದಕ್ಕೆ ದಾರಿ ಬೇಕೋ ಬೇಡ್ರಿ?
ಹ್ಞೂ
ಆಯ್ತು
ಅಲ್ಲ, ಅದಕ್ಕೆ ದಾರಿ ಬೇಕು. ಇಲ್ಲಿ ಇಲ್ಲಿ ನಾ ಜಾಗ ಕೊಡ್ತೀವಿ ಈಗ,
ದಾರಿ ಐತೆ ಸರ, ಸಾಹೇಬ್ರ, ಐತೆ
ದಾರಿ ಐತೆ ಸರ.
ಒಂದ್ ನಿಮಿಷಪ್ಪ, ಇಲ್ಲೇ ದಾರಿ ಕೊ ಇಲ್ಲಿ ಜಾಗ ಕೊಡ್ತೀನಿ ನಾ ಇದ್ರ ಬಾಜು, ನಿಮ್ಮ ಹೊಲದ ಬಾಜು.
ದಾರಿ. ಹ್ಞೂ ಕೊಡಬೇಕಲ್ರಿ, ಅಲ್ಲಿ ಕೊಡ್ ಕೊಡಬೇಕ.
ಅದಕ್ಕೆ ನೀವು ದಾರಿ ಕೊಡ್ತೀರೋ ಇಲ್ಲ? ಹಾ, ಮತ್ತ ಕೊಡ್ತೀರೋ ಇಲ್ಲ ಮತ್ತ?
ಕೊಡಬೇಕಲ್ರಿ.
ಅಲ್ಲ, ಅಲ್ಲಿ ಖಾಲಿ ಜಾಗಕ್ಕೆ ಅಂದ್ರೆ
ಈಗ ನಾವು.
ಅಲ್ರಿ, ಎಂತೆಂತ ಲಿಂಗರಾಜ್ ದೇಸಾಯಿ ಅವರು ಇಲ್ಲೇ ಬಾಜು ತಮ್ಮ ಇಡೀ ಸಾವಿರಾರು ಎಕರೆನ ಶಿಕ್ಷಣಕ್ಕಾಗಿ ದಾನ ಮಾಡಿದಾರೆ.
ಕೊಡ್ಬೇಕಲ್ರಿ.
ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಗೋರಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಸಿಡೋಣಿ ಗ್ರಾಮದ ಸರ್ವೆ ನಂಬರ್ ಆರುನೂರ ಅರವತ್ನಾಲ್ಕರ ಪೈಕಿ ನೂರ ಐವತ್ತು ಎಕರೆ ಕರ್ನಾಟಕ ಸರ್ಕಾರ ಅಂತ ಇದ್ದು, ಈ ಜಾಗವನ್ನ ಹದ್ದುಬಸ್ತು ಮಾಡಿ ಸಾರ್ವಜನಿಕ ರಸ್ತೆ ಹಾಗೂ ಆಟದ ಮೈದಾನ, ಸರ್ಕಾರಿ ಕನ್ನಡ ಶಾಲೆ ನಿರ್ಮಾಣ ಮಾಡಬೇಕು ಅಂತ ಸಮಾಜ ಸೇವಕರು ಆದ ಬಸವರಾಜ ಕಲ್ಲಪ್ಪ ಕಟಕೋಳ ವಕೀಲರು ಮತ್ತು ಪ್ರಶಾಂತ ಶಿವಪ್ಪ ಅಂಗಡಿ ಹಾಗೂ ಬಸಿಡೋಣಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಬಸಪ್ಪ ಪತ್ರಪ್ಪ ಕಟಬಿ ಅವರು ತಹಸೀಲ್ದಾರ್ಗೆ ಮನವಿಯನ್ನು ಕೂಡ ಸಲ್ಲಿಸಿದ್ರು. ನಮ್ಮ ಮನವಿಗೆ ಸ್ಪಂದನೆ ನೀಡಿ ಸವದತ್ತಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ ಅವರು ಬಸಿಡೋಣಿ ಗ್ರಾಮಕ್ಕೆ ಭೇಟಿ ನೀಡಿ ಬಹಳ ದಿನಗಳಿಂದ ಒತ್ತುವರಿ ಮಾಡಿ ಸಾರ್ವಜನಿಕರ ಹೊಲಕ್ಕೆ ಹೋಗಲು ರಸ್ತೆ ಬಿಡದೆ ತೊಂದರೆ ನೀಡುತ್ತಾ ಇದ್ದವರಿಗೆ ತಿಳುವಳಿಕೆ ಹೇಳಿ ಎಚ್ಚರಿಕೆ ನೀಡಿ ಕೃಷಿ ಭೂಮಿಗೆ ಹೋಗಲು ದಾರಿ ಮಾಡಿಕೊಡಲು ಅವಕಾಶ ಮಾಡಿಕೊಡಬೇಕು ಅಂತ ಆದೇಶಿಸಿದ್ರು. ಈ ಸಂದರ್ಭದಲ್ಲಿ ಪ್ರಶಾಂತ ಅಂಗಡಿ, ಬಸಪ್ಪ ಕಟಬಿ, ಹನುಮಂತಪ್ಪ ಬಾರಿಗಿಡದ, ಪತ್ರೆಪ್ಪ ಕಾದ್ರೊಳ್ಳಿ, ಮಲ್ಲಿಕಾರ್ಜುನ್ ಕರಡಿಗುಡ್ಡ ಸರ್ಕಲ್ ಗ್ರಾಮ ಲೆಕ್ಕಾಧಿಕಾರಿಯಾದ ಆನಂದ ಮರದ ಬುಡಕಿ, ಬಸಿಡೋನಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ವೇಳೆ ಬಸಿಡೋಣಿ ಗ್ರಾಮದ ರೈತರು ಮಾಧ್ಯಮದ ಮುಖಾಂತರ ತಹಸೀಲ್ದಾರ್ ಅವರಿಗೆ ಧನ್ಯವಾದ ತಿಳಿಸಿದರು. ಪ್ರಶಾಂತ್.